ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ I, ನಾನು ಪ್ರಮೋದ್ ಬೋಪಣ್ಣ. ಮೊನ್ನೆ ಅಸ್ಸಾಂ ಗಂಡಾಂತರ ಸ್ಟೋರಿ ಬರೀತಾ ಇರಬೇಕಾದ್ರೇ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ. ಏನಪ್ಪ ಅಂದರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಆರು ಬಾಂಗ್ಲಾದೇಶಿ ಒಳ ನುಸುಳುಕೋರರು ನಕಲಿ ಡಾಕ್ಯುಮೆಂಟ್ ಜೊತೆ ಸಿಕ್ಕಿಬಿದ್ದಿದ್ದಾರೆ ಅನ್ನೋದು. ಎಷ್ಟೊಂದು ಡೇಂಜರಸ್ ಅಲ್ವಾ? ಇವರೆಲ್ಲ ಇಂಡಿಯಾ ಬಾರ್ಡರ್ ದಾಟ್ ಬಂದು ಫೇಕ್ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಚಿತ್ರದುರ್ಗಕ್ಕೆ ಬಂದಿದ್ರು. ಪೊಲೀಸ್ ಇಂಟೆಲಿಜೆನ್ಸ್ ಅಲರ್ಟ್ ಇದ್ದಿದ್ದಕ್ಕೆ ಇವರೆಲ್ಲ ಸಿಕ್ಕಾಕೊಂಡ್ರು. ಹಾಗಾದರೆ ನಮ್ಮ ಕೊಡಗು, ಚಿಕ್ಕಮಗಳೂರು, ಹಾಸನದ ಕಾಫಿ ಎಸ್ಟೇಟ್ಗಳಲ್ಲಿಯೂ ಈ ಬಾಂಗ್ಲಾದೇಶಿ ಇಂಟ್ರೂಡರ್ಗಳು ಇರಬಹುದಲ್ವಾ? ಎರಡು ತಿಂಗಳ ಹಿಂದೆ ಹಾಸನ ಜಿಲ್ಲೆಯ ಡಿ ಸಿ ಆಫೀಸಲ್ಲಿ ಲೇಡಿ ಎಂಪ್ಲಾಯಿ ಒಬ್ಬರು ಅರೆಸ್ಟ್ ಆಗ್ತಾರೆ. ಯಾಕೆ ಅಂದರೆ ಆ ಲೇಡಿ ಅಸ್ಸಾಂ ಕಾರ್ಮಿಕರ ಬರ್ತ್ ಸರ್ಟಿಫಿಕೇಟನ್ನು ಅವರ ಆಧಾರ್ ಕಾರ್ಡ್ಗೆ ಅಕ್ರಮವಾಗಿ ಲಿಂಕ್ ಮಾಡಿ ಕೊಡ್ತಾ ಇದ್ಲು ಅನ್ನೋದು. ಎಂಥ ಶಾಕಿಂಗ್ ಸುದ್ದಿ ನೋಡಿ. ಈ ವಲಸಿಗ ಕಾರ್ಮಿಕರಿಂದ ಏನು ಅಪಾಯ ಆಗ್ಬೋದು ಅನ್ನೋದನ್ನು ನ್ಯೂಸ್ I ಮೂರು ತಿಂಗಳ ಹಿಂದೆಯೇ ಗೆಸ್ ಮಾಡಿತ್ತು. ನಮ್ಮ ಆ ಗೆಸ್ ನಿಜವಾಗಿದೆ. ಇರಲಿ, ಆ ವಿಚಾರ ಆಮೇಲೆ ಡಿಸ್ಕಸ್ ಮಾಡೋಣ. ಆ್ಯಕ್ಚುಲ್ ಆಗಿ ಈ ಎಪಿಸೋಡಲ್ಲಿ ನಾವು ತಗೊಂಡಿರೋ ಕಂಟೆಂಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದನ್ನು ನೀವು ಕೊನೇ ತನಕ ನೋಡಬೇಕು, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಆ್ಯಂಡ್ ಶೇರ್ ಮಾಡಬೇಕು. ಹಾಗಾದರೆ ಮಾತ್ರ ನಾವು ಇಂತಹ ಇನ್ನಷ್ಟು ಒಳ್ಳೆಯ ಸ್ಟೋರಿ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಅಸ್ಸಾಂ ಅಥವಾ ಅಸ್ಸಾಂ ಕಾರ್ಮಿಕರ ಹೆಸರಲ್ಲಿ ಬಾಂಗ್ಲಾದೇಶಿ ಕಾರ್ಮಿಕರಿಂದ ಜಿಲ್ಲೆಗೆ ಎದುರಾಗಬಹುದಾದ ಅಪಾಯನ ಹೇಗೆ ತಡಿಬಹುದು ಅನ್ನೋದನ್ನು ಎಕ್ಸ್ಪರ್ಟ್ಗಳ ಒಪಿನಿಯನ್ ಜೊತೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ರೋಗ ಬಂದ ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋ ಬದಲು ರೋಗ ಬಾರದ ಹಾಗೆ ತಡೆಯೋದೇ ಕರೆಕ್ಟ್ ಅಲ್ವಾ? ಸೊ ಈ ವಿಚಾರದಲ್ಲಿ ಸಮಾಜದ ಯಾವ್ಯಾವ ಸೆಕ್ಟರ್ಗಳು ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಎಸ್ಟೇಟ್ ಓನರ್ಗಳೇ ಮೊದಲು ಅಲರ್ಟ್ ಆಗಬೇಕು. ಅಸ್ಸಾಂ ಕಾರ್ಮಿಕರ ಜೊತೆ ನೇರ ಸಂಪರ್ಕ ಇರೋದು ಎಸ್ಟೇಟ್ ಓನರ್ಗಳಿಗೆ ಮಾತ್ರ. ಹಾಗಾಗಿ ಇವ್ರ ಪಾತ್ರ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ತಮ್ಮ ತೋಟಕ್ಕೆ ಬರೋ ಕಾರ್ಮಿಕರ ಸಂಪೂರ್ಣ ಡೀಟೇಲ್ಸನ್ನು ತಪ್ಪದೇ ತಗೋಬೇಕಾಗತ್ತೆ. ಅದು voter I D, Aadhaar card ಅಥವಾ ರೇಷನ್ ಕಾರ್ಡ್ಗಳಾಗಿರ್ಬೋದು. ಫೋಟೋ, ಫೋನ್ ನಂಬರ್, ಅಸ್ಸಾಂ ಅಥವಾ ಯಾವ ರಾಜ್ಯದಿಂದ ಅವರು ಬಂದಿದ್ದಾರೆ, ಅಲ್ಲಿನ ಲೋಕಲ್ ಅಡ್ರೆಸ್, ಅಲ್ಲಿನ ಸಂಬಂಧಿಕರ ಫೋನ್ ನಂಬರ್ಗಳು, ಇವೆಲ್ಲವನ್ನು ಕಲೆಕ್ಟ್ ಮಾಡಿ ವೇರಿಫೈ ಮಾಡಿ ಸ್ಥಳೀಯ ಪೊಲೀಸ್ ಠಾಣೆಗೆ ಒಪ್ಪಿಸಬೇಕು. ಇದನ್ನು ಕೊಡಗು ಪೊಲೀಸ್ ಇಲಾಖೆ ಕೂಡ ಬಹಳ ವರ್ಷಗಳ ಹಿಂದೆಯೇ ಸಾಕಷ್ಟು ಬಾರಿ ಹೇಳಿತ್ತು. ಆದರೆ ಈ ಎಸ್ಟೇಟ್ ಓನರ್ಗಳು ಮಾತ್ರ ಅದನ್ನು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೆ ಇನ್ನೂ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ಕೊಳ್ಳಿ, ಅಂತಹ ಓನರ್ಗಳ ಮೇಲೂ ಕೂಡ ಕೇಸ್ ಬೀಳತ್ತೆ. ಹಾಗಂತ ನಾನು ಹೇಳ್ತಿಲ್ಲ, ಸ್ವತಃ ಕೊಡಗು ಎಸ್ ಪಿ ಅವರ ಹೇಳ್ತಾರೆ. ಟೇಕ್.
ಕರೆಸಿದ್ದೀವಿ. ಈಗ ಎಲ್ಲ ಕಡೆನೂ ಕೂಡ ನಾನು ಇಲ್ಲಿ ಪಾಸ್ the instruction, ಯಾರಂತ ಕರಿ ಕರೀತಾರೋ ಅವರು ಡೀಟೇಲ್ ಇಟ್ಕೊಳ್ಬೇಕು. ಯಾರ್ಯಾರೆಲ್ಲ ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ಅವರು ಕೂಡ ಡೀಟೇಲ್ ಇಟ್ಕೊಂಡು ಇರಬೇಕು. ಇನ್ ಕೇಸ್ ಡೀಟೇಲ್ ಇಟ್ಕೊಂಡಿಲ್ಲ ಅಂದ್ರೆ ಅವರು ಕೂಡ ವಿಚಾರಣೆಗೆ ಕರೀತೀವಿ. ಅವರನ್ನು ಕೇಸ್ ಯಾವುದು ಸೀರಿಯಸ್ ಅಫೆನ್ಸಸ್ ಎಲ್ಲ ಯಾವುದು ಆಗುವಾಗ ಅವ್ರದ್ದು ಪಾತ್ರ ಬರ್ತದೆ.
ಜೊತೆಗೆ ಈ ಕಾರ್ಮಿಕರನ್ನ ಕರ್ಕೊಂಡು ಬರ್ತಾರಲ್ಲ ಈ ಬ್ರೋಕರ್ಗಳು, ಅವರು ಕೂಡ ಇನ್ನೂ ಎಚ್ಚರದಿಂದ ಇರಬೇಕಾಗತ್ತೆ.
ಯಾರೇ ಕಾರ್ಮಿಕರು ತೋಟಗಳಲ್ಲಿ ಮತ್ತು ಗದ್ದೆಗಳಲ್ಲಿ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅವ್ರಿಗೆ ಕೊಡಬೇಕಾಗಿರುವಂಥ ಸಂಬಳ ಅಥವಾ ಅವ್ರಿಗೆ ಕೊಡಬೇಕಾಗಿರುವಂಥ ಅವರ ವೇತನ ಏನಿದೆ ಅದನ್ನು ದಯವಿಟ್ಟು ಆನ್ಲೈನ್ ಅವರ ಖಾತೆಗೆ ಹೋಗುವಂಥ ರೀತಿಯಲ್ಲಿ ಕೊಡಿ. ಯಾಕಂದರೆ ಈಗ ನಾವು ಭಾಳಷ್ಟು ಪ್ರಕರಣಗಳನ್ನು ನೋಡ್ತಾ ಇದ್ದೀವಿ. ಕಾರ್ಮಿಕರು ನಮಗೆ ಹಣವನ್ನೇ ಕೊಡ್ತಾ ಇಲ್ಲ, ನಮ್ಮಿಂದ ಕೆಲಸವನ್ನು ಪಡ್ಕೊಳ್ತಾ ಇದ್ದಾರೆ, ಹಣ ಕೊಡ್ತಾ ಇಲ್ಲ ಅಂತ ಹೇಳುವಂಥ ಆರೋಪ ಮಾಡ್ತಾ ಇದ್ದಾರೆ. ಬಹುತೇಕ ಈ ಆರೋಪಗಳು ನಿರಾಧಾರಿತವಾದರೂ ಕೂಡ ಇಂಥ ಆರೋಪಗಳು ಬಂದಾಗ ಪೊಲೀಸ್ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆ ಮತ್ತು ಜಿಲ್ಲಾಡಳಿತ ಅವರ ಕೈ ಕಟ್ಟಿರುತ್ತೆ ಕಾನೂನಿನಿಂದ. ಅದರಿಂದ ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಎಲ್ಲ ಬೆಳೆಗಾರರಲ್ಲಿ, ಸಣ್ಣ ಬೆಳೆಗಾರರಿಂದ ಹಿಡಿದು ದೊಡ್ಡ ಬೆಳೆಗಾರರಲ್ಲಿ ನನ್ನ ಮನವಿ, ಪ್ರಾರ್ಥನೆ, ದಯವಿಟ್ಟು ಕಾರ್ಮಿಕರಿಗೆ ನೀವು ನೇರವಾಗಿ ಅವರ ಖಾತೆಗೆ ಹಣವನ್ನು ವರ್ಗಾಯಿಸಿ ಅವರ ವೇತನವನ್ನು ಕೊಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಮಾಡಿ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ ತಮ್ಮ ಮೂಲಕ.
ಪಕ್ಕದ ಹಾಸನ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಬ್ಬನದ್ದೇ ಆಧಾರ್ ಕಾರ್ಡಲ್ಲಿ ಹೆಸರು ಬದಲಾವಣೆ ಮಾಡಿ ಹತ್ತಾರು ಜನರು ಬಂದಿದ್ದ ಪ್ರಕರಣಗಳು ಇತ್ತೀಚೆಗೆ ಬಯಲಾಗಿದೆ. ಹಾಗಾಗಿ ಅವರ ಐಡೆಂಟಿಟಿ ವೆರಿಫಿಕೇಷನ್ ಈಗ ಬಹಳ ಇಂಪಾರ್ಟೆಂಟ್. ಇನ್ನೊಂದು ವಿಚಾರ ಅಂದರೆ, ಇದೇ ಸೆಪ್ಟೆಂಬರಲ್ಲಿ ಮಡಿಕೇರಿಯ ಕೋಟೆ ಮಾರಿಯಮ್ಮ ದೇವಸ್ಥಾನದಲ್ಲಿ ಕದ್ದ ಇಬ್ಬರು ಆರೋಪಿಗಳಲ್ಲಿ ಒಬ್ಬ ಅಂದರೆ ಮೀರ್ ಹುಸೇನ್ ಅಸ್ಸಾಂನಿಂದ ಕದಿಯೋದಕ್ಕೆ ಅಂತಾನೆ ಆಗಸ್ಟ್ ಹದಿಮೂರರಂದು ಕೊಡಗಿಗೆ ಬಂದಿದ್ದ. ಅವನನ್ನು ಇಲ್ಲಿಗೆ ಕರೆಸಿದ್ದು ಮತ್ತೋರ್ವ ಆರೋಪಿ ಅಲ್ತಾಫ್ ಅಲಿ. ಈತ ಹತ್ತು ವರ್ಷಗಳಿಂದ ಕೊಡಗಲ್ಲೇ ಇದ್ದು ಅಚ್ಚಗನ್ನಡ ಮಾತಾಡ್ತಾನೆ. ಮೊನ್ನೆ ಮೊನ್ನೆ ಅಸ್ಸಾಂ ಕಾರ್ಮಿಕ ಮಹಿಳೆಯೊಬ್ಬಳು ಸ್ಪಷ್ಟವಾಗಿ ಕೊಡವ ಭಾಷೆ ಮಾತನಾಡೋದನ್ನು ನೋಡಿದ್ವಿ. ಅದನ್ನು ನೋಡಿ ಎಲ್ರಿಗೂ ಶಾಕ್ ಕೂಡ ಆಗಿತ್ತು. ಕೊನೆಗೆ ಅವಳು ಬಪ್ಪಿ ಆಂಟಿ ಅಂತ ಹೇಳಿ ಹೋಗುವಾಗ್ಲಂತೂ ಲೋಕಲ್ ಲ್ಯಾಂಗ್ವೇಜ್ ಆ್ಯಂಡ್ ಅಸೆಂಟ್ ಮೇಲೆ ಎಷ್ಟೊಂದು ಹಿಡಿತ ಸಾಧಿಸಿದ್ದಾರೆ ಅನ್ನೋದು ನೋಡಿ ನಿಜಕ್ಕೂ ಶಾಕ್ ಆಯಿತು. ಮಾತಿನ ಮಧ್ಯದಲ್ಲಿ ಆಕೆ ನಾವು ಪೈಯು ತಿಂತೀವಿ ಅಂತಾಳೆ. ಪೈಯು ಅಂದರೆ ಹಸು ಅಂತ ಅರ್ಥ. ಇದನ್ನು ಮತ್ತೆ ಮತ್ತೆ ನಾವು ಯೋಚನೆ ಮಾಡಬೇಕಾಗತ್ತೆ.
ಓ ಹಾಂ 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 ಆಡು ನಿಂಗೆ ಈಗ ಸುಮಾರಿಕ ನಂಗಡ ತಕ್ಕಲೆ ಚಾಯ್ತೆ ಪಡಿಸಿ ತೋಳಿರ ಪಂದ್ಯರ್ಚಿ ಪಂದ್ಯರ್ಚಿ ಕರಿ ತಿಂಬ್ಯಾ
ಓಕೆ ಓಕೆ. ಇಲ್ಲ, ಅದೆಲ್ಲ ತಿಂಬಲ್ಲ ನಂಗ.
ಇನ್ನು ಎಂತ ಎರ್ಚಿ ತಿಂಬ ನಿಂಗ?
ನಂಗ ಇದು ಕೋಳಿ ತಿಂಬ, ಚಿಕನ್ ಇದೆಲ್ಲ ತಿಂಬ ಆಚೆಗೆ.
ಹಾಂ, ಚಿಕನ್ ಬಿಂಜ ಇದು ಎಂಚಂಗೆ
ಪೈಯರ್ಸಿ ಅದೆಲ್ಲ ತಿಂಬ.
ಓ, ಅದು ಚಾಯ್ತೆ ತಿಂಬೀರಾ?
ಅದು ತಿಂಬ.
ಹಾಂ, ಕಳ್ಳು ಕುಡಿಪ ಅಭ್ಯಾಸ ಉಂಟಾ?
ಇವರು ಕೊಡವ ಭಾಷೆ ಕಲ್ತ್ಬಿಟ್ರು ಅಂತ ಸಂತೋಷ ಪಡೋದು ಬೇಡ. ಕೊಡಗನ್ನ ನಿಧಾನವಾಗಿ ಅತಿಕ್ರಮಿಸೋ ಪ್ರಕ್ರಿಯೆಯ ಆರಂಭಿಕ ಹೆಜ್ಜೆಗಳು ಇವೆಲ್ಲ. ಇವತ್ತು ಕೊಡವ ಭಾಷೆ ಮಾತನಾಡ್ತಾರೆ, ನಾಳೆ ಪುತ್ತರಿ, ಕೈಲ್ಪೋದ್, ಕಾವೇರಿ ಸಂಕ್ರಾಂತಿ ಹಬ್ಬನ ಕೂಡ ಮಾಡ್ತಾರೆ. ತೋಟ ಕೆಲಸಕ್ಕೆ ಬಂದವರು ಸಾಂಸ್ಕೃತಿಕ ರಾಯಭಾರಿಗಳಾಗೋ ದಿನ ದೂರ ಇಲ್ಲ. ಅಂದರೆ ನಾವು ಕಳೆದ ಎಪಿಸೋಡಲ್ಲಿ ಹೇಳಿದಾಗೆ ಅಸ್ಸಾಂ ಜನರು ಇಲ್ಲಿಗೆ ಬಂದು ತಾವು ಕೂಡ ಇಲ್ಲಿಯವರೇ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ವಿರಾಜಪೇಟೆ ಸೈಡಲ್ಲಿ ಅಸ್ಸಾಂ ಯುವತಿಯನ್ನ ಸ್ಥಳೀಯರೊಬ್ಬರು ಮದುವೆ ಆಗಿದ್ದಾರೆ. ಅಂದರೆ ಅಸ್ಸಾಂ ಕಾರ್ಮಿಕರು ಇದೀಗ ಕೊಡಗಿನವರಿಗೆ ರಕ್ತ ಸಂಬಂಧಿಗಳಾಗ್ತಾ ಇದ್ದಾರೆ. ಅಂದರೆ ನಮಗೂ ಅವ್ರಿಗೂ ತಂದು ಬೆಂದಾಯ್ತಲ್ವಾ. ಹ್ಮ್ ಇನ್ನೇನು ದಬ್ಬೆ ಹಿಡಿದು ಕಚ್ಚಡ ಮಾಡ್ತಿದ್ದ ಅಸ್ಸಾಂ ಕೈಗಳು ಕುಪ್ಯಾಚಾಲೆ ಹಾಕಿ ಮದುವೆಯಲ್ಲಿ ಬಾಳೇನೂ ಕಡಿಬಹುದು. ಇನ್ನು ಮಕ್ಕಂದೂರಲ್ಲಿ ಹುಡುಗಿ ಸಿಕ್ಕಿಲ್ಲ ಅಂತ ಯುವಕನೊಬ್ಬ ಅಸ್ಸಾಂ ಯುವತಿಗೆ ಮದುವೆ ಪ್ರಪೋಸ್ ಮಾಡಿದ್ದಾನಂತೆ. ಇವೆಲ್ಲವೂ ಕೂಡ ಅಸ್ಸಾಂ ಕಾರ್ಮಿಕರು ಕೊಡಗಿನ ನಿವಾಸಿಗಳಾಗ್ತಾ ಇರೋ ಪ್ರಕ್ರಿಯೆಯ ಆರಂಭಿಕ ಹಂತಗಳು. ಈ ಅಸ್ಸಾಂ ಜನರು ಕೊಡಗಲ್ಲಿ ನಿಧಾನವಾಗಿ ಸೆಟ್ಲ್ ಆಗ್ತಿರೋ ಈ ಪ್ರಕ್ರಿಯೆಯನ್ನ ಡಿಫ್ಯೂಷನ್ ಅಂತ ಕರಿಬೋದು. ಡಿಫ್ಯೂಷನ್ ಅಂದರೆ ಹರಡುವಿಕೆ ಅಂತ. ಅಂದರೆ ಕಡಿಮೆ ಸಾಂದ್ರತೆ ಇರತಕ್ಕಂಥ ಪ್ರದೇಶಕ್ಕೆ ಅಣುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶ ಮಾಡುವಂಥದ್ದು. ಈಗ ಐವತ್ತು ಸಾವಿರದಷ್ಟಿರೋ ಅಸ್ಸಾಂ ಕಾರ್ಮಿಕರು ಇನ್ನೊಂದು ಹತ್ತಿಪ್ಪತ್ತು ವರ್ಷಗಳಲ್ಲಿ ಹಲವು ಲಕ್ಷಗಳಾಗ್ಬೋದು. ಇದೇ ಆಗಬಾರ್ದು ಅನ್ನೋದು. ಅಂದರೆ ಈ ಡಿಫ್ಯೂಷನ್ಗೆ ಕೊಡಗಿನ ಜನತೆ ಅವಕಾಶ ಕೊಡಬಾರ್ದು. ಕಾಫಿ ತೋಟಕ್ಕೆ ಅಗತ್ಯವಿದ್ದಾಗ ಕೆಲಸ ಮಾಡಿಸ್ಕೊಂಡು ಅವರನ್ನು ಇಲ್ಲಿಂದ ಕಳಿಸೋ ಕೆಲಸ ಆಗಬೇಕು. ಅವರಿಗೆ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ತಳ ಊರೋದಕ್ಕೆ ಚಾನ್ಸ್ ಕೊಡಬಾರ್ದು. ಬಾಡಿಗೆ ಮನೆಗಳನ್ನು ಕೊಡೋದು, ಅಂಗಡಿ ಮುಂಗಟ್ಟುಗಳನ್ನು ವ್ಯಾಪಾರಕ್ಕೆ ಕೊಡೋದು, ಸಂತೆಗಳಲ್ಲಿ ವ್ಯಾಪಾರ ಮಾಡುವಂಥದ್ದು, ವಿವಾಹ ಸಂಬಂಧ ಬೆಳೆಸುವಂಥದ್ದು, ಇವೆಲ್ಲವೂ ಕಟ್ಟುನಿಟ್ಟಾಗಿ ನಿಷೇಧ ಆಗಬೇಕು. ಅಂದರೆ ಅವರ ಬೇರನ್ನೇ ಕತ್ತರಿಸ್ತಾ ಬರಬೇಕು. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಇವುಗಳನ್ನು ನಿಷೇಧ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಅಥವಾ ಜಿಲ್ಲಾಡಳಿತ ಬರಲ್ಲ. ಇದನ್ನು ನಾವೇ, ಅಂದರೆ ಕೊಡಗಿನ ಜನರೇ ಪ್ರಜ್ಞಾವಂತರಾಗಿ ಮಾಡಬೇಕು. ಇಲ್ಲ ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಪಂಡಿತರಿಗೆ ಆದ ಕತೆ, ದೇವರನಾಡು ಕೇರಳದ ಕೆಲವು ಜಿಲ್ಲೆಗಳಲ್ಲಿ ಇಂದು ಅಲ್ಲಿನ ಮೂಲ ನಿವಾಸಿಗಳಿಗೆ ಆಗಿರ್ತಕ್ಕಂಥ ಕತೆ ಮುಂದೊಂದು ದಿನ ಕೊಡಗಿನ ಮೂಲ ನಿವಾಸಿಗಳಿಗೆ ಆಗೇ ಆಗತ್ತೆ.
ಬಾಂಗ್ಲಾದಿಂದ ಇಲ್ಲಿ ಬರ್ತಾ ಇರುವಂಥ ಕಾರ್ಮಿಕರಿಂದ ಉಂಟಾಗ್ತಿರೋ ಆತಂಕಕ್ಕೆ ಬಾಂಗ್ಲಾದಿಂದ ನಮ್ಮ ದೇಶಕ್ಕೆ ಒಳಗಡೆ ಹೆಂಗೆ ಬರ್ತಾ ಇದ್ದಾರೆ ಅವರು, ಇದನ್ನು ಗುರುತಿಸ್ಬೇಕಾಗುತ್ತೆ. ಬಾಂಗ್ಲಾದೇಶದಿಂದ ಭಾರತದ ಒಳಗಡೆ ಗಡಿಯನ್ನು ದಾಟಿ ಬರ್ತಾ ಇದ್ದರೆ ಇದು ನಮ್ಮ ಕೇಂದ್ರ ಸರ್ಕಾರದ ವೈಫಲ್ಯ ಅಂತಲೇ ಹೇಳಲಿಕ್ಕೆ ಬಯಸ್ತೇನೆ.
ಆದರೆ ಇಲ್ಲಿ ವೆಸ್ಟ್ ಬೆಂಗಾಲಿಂದ ಬರುವಂಥ ಕಾರ್ಮಿಕರಿದ್ದಾರೆ. ವೆಸ್ಟ್ ಬೆಂಗಾಲ್ ನಮ್ಮ ದೇಶದ ಭಾಗ. ಅಲ್ಲಿಂದ ಬರುವಂಥ ಕಾರ್ಮಿಕರು ಯಾರಿದ್ದಾರೆ ಅವರನ್ನು ಗುರುತಿಸಿ, ಬಾಂಗ್ಲಾದಿಂದ ವಲ ವಲಸೆ ಬರುವಂಥ ಕಾರ್ಮಿಕರನ್ನು ಗುರುತಿಸಿ, ಇವರಿಬ್ಬರನ್ನು ಬೇರ್ಪಡಿಸುವಂಥ ಕೆಲಸವನ್ನು ಮಾಡಬೇಕು. ವೆಸ್ಟ್ ಬೆಂಗಾಲಿಂದ ಬರುವಂಥ ಕಾರ್ಮಿಕರು ಯಾರಿದ್ದಾರೆ ಅವರ ಹಿನ್ನೆಲೆಯನ್ನು ಮತ್ತು ಅವರ ಪರಿಚಯವನ್ನು ಸರಿಯಾಗಿ ಮಾಡಿಕೊಂಡೇ ಅವರಿಗೆ ಇಲ್ಲಿ ನಾವು ಕೆಲಸವನ್ನು ಕೊಡಬೇಕು ಅಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಬೆಳೆಗಾರರಲ್ಲಿ, ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಈಶಾನ್ಯ ರಾಜ್ಯಗಳ ಈ ವಲಸಿಗ ಕಾರ್ಮಿಕರಿಂದ ಎದುರಾಗಬಹುದಾದ ಬಹುದೊಡ್ಡ ಆತಂಕ ಅಂದರೆ ಅದು ಮತೀಯವಾದದ್ದು. ಅಂದರೆ ಮುಂದೊಂದು ದಿನ ನಮ್ಮ ಜಿಲ್ಲೆ ಧರ್ಮ ಸಂಘರ್ಷಕ್ಕೆ ವೇದಿಕೆ ಆಗ್ಬಿಡುತ್ತಾ ಅನ್ನೋದು. ಇದು ಸ್ವಲ್ಪ ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಇದರ ಬಗ್ಗೆ ಆಳವಾಗಿ ಚರ್ಚೆ ಮಾಡೋದಕ್ಕೆ ನಾನು ಹೋಗಲ್ಲ. ಅಸ್ಸಾಂ ವಲಸಿಗರ ನಿಯಂತ್ರಣದಲ್ಲಿ ಪೊಲೀಸರ ಪಾತ್ರ ಏನು? ಅಸ್ಸಾಂ ಕಾರ್ಮಿಕರ ವಿಷಯದಲ್ಲಿ ಪೊಲೀಸ್ ಇಲಾಖೆಗೆ ಬಹುದೊಡ್ಡ ಜವಾಬ್ದಾರಿ ಇದೆ. ಮೊನ್ನೆ ಮೊನ್ನೆ ಚಿತ್ರದುರ್ಗದಲ್ಲಿ ಬಾಂಗ್ಲಾದೇಶದ ಆರು ಕಾರ್ಮಿಕರು ಅಸ್ಸಾಂನ ನಕಲಿ ಆಧಾರ್ ಕಾರ್ಡ್ನೊಂದಿಗೆ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಕೊಡಗಲ್ಲೇ ಅಸಲಿ ಆಧಾರ್ ಕಾರ್ಡ್ ಮಾಡಿಸ್ಕೊಳ್ಳೋದು ಕಷ್ಟ ಏನಲ್ಲ. ಹಾಗಾಗಿ ಈಶಾನ್ಯ ಭಾರತದಿಂದ ಬರೋ ಕಾರ್ಮಿಕರ ಪ್ರತಿ ಡಾಕ್ಯುಮೆಂಟ್ಗಳನ್ನು ವೇರಿಫೈ ಮಾಡಬೇಕಾಗತ್ತೆ. ಇಂಟೆಲಿಜೆನ್ಸ್ ವಿಭಾಗ ಹೆಚ್ಚು ಅಲರ್ಟ್ ಇರಬೇಕಾಗತ್ತೆ. ಇದ್ದು ಈ ಕಾರ್ಮಿಕರ ಪ್ರತಿ ಚಲನವಲನಗಳ ಮೇಲೆ ಕಣ್ಣಿಡಬೇಕಾಗತ್ತೆ. ಇವರಿಂದ ಯಾವುದೇ ಅಕ್ರಮಗಳು ನಡೆದರೂ ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಿ ಪೊಲೀಸ್ ಭಾಷೆಯಲ್ಲೇ ಇವರಿಗೆ ಬುದ್ಧಿ ಕಲಿಸ್ಬೇಕಾಗತ್ತೆ. ಕೋರ್ಟ್ಗೆ ಪ್ರಬಲವಾದ ಚಾರ್ಜ್ ಶೀಟ್ ಸಲ್ಲಿಸಿ ನ್ಯಾಯಾಂಗದ ಮೂಲಕ ಕಠಿಣ ಶಿಕ್ಷೆ ವಿಧಿಸುವಂತೆ ಮಾಡಬೇಕಾಗತ್ತೆ. ಆನೆ ಪಳಗಿಸುವಾಗ ದೊಡ್ಡ ದೊಡ್ಡ ಚೈನ್ಗಳಲ್ಲಿ ಕಟ್ಟಿ ಹಾಕ್ತಾರೆ. ಪಳಗಿದ ಮೇಲೆ ಮಾಮೂಲಿ ಚೈನ್ ಹಾಕಿ ಬಿಟ್ಟರೂ ಸಾಕು, ಆನೆ ನಾನು ಬಂದಿಯಾಗಿದ್ದೀನಿ ಅಂತಲೇ ಯೋಚಿಸುತ್ತಂತೆ. ಅಂದರೆ ಇಲ್ಲಿ ಪಳಗಿಸೋದು ಆನೆಯ ದೇಹನಲ್ಲ, ಆನೆಯ ಮನಸ್ಥಿತಿಯನ್ನು. ಸೊ ಅಸ್ಸಾಂ ಕಾರ್ಮಿಕರ ವಿಷಯದಲ್ಲೂ ಕೂಡ ಇದೇ ಆಗಬೇಕು. ಎಸ್ಟೇಟ್ ಮಾಲೀಕರು, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಜನಸಾಮಾನ್ಯರು ಎಲ್ಲರೂ ಕೂಡ ಈ ವಿಚಾರದಲ್ಲಿ ಜಾಗೃತರಾಗಿ ಕೆಲಸ ಮಾಡಿದರೆ ಮಾತ್ರ ಮುಂದೊಂದು ದಿನ ಕೊಡಗನ್ನು ಕಾಪಾಡ್ಬೋದು.
ದಯವಿಟ್ಟು ತಾವು, ಕಾರ್ಮಿಕರ ಕೊರತೆ ಇದೆ, ಒತ್ತಡ ಕೂಡ ಇದೆ, ಆದರೆ ಆ ಕಾರಣದಿಂದ ಯಾರು ನಿಮ್ಮ ಹತ್ರ ಬರ್ತಾರೆ ಅವ್ರನ್ನ ಸೇರಿಸ್ಕೊಂಡು ಅವರಿಂದ ಕೆಲಸ ತಗೊಂಡು ನಂತರ ಯಾವುದಾದ್ರು ಅಪರಾಧ ಆದಾಗ ನೀವು ಬೇಸರ ಪಟ್ಟು ಪ್ರಯೋಜನ ಇಲ್ಲ. ಯಾರು ನಿಮ್ಮ ಹತ್ರ ಬರ್ತಾರೆ ಅವ್ರನ್ನ ದಯವಿಟ್ಟು ಗುರುತಿಸುವಂಥ ಕೆಲಸ ಮಾಡಿ. ಪೊಲೀಸ್ ಇಲಾಖೆಯನ್ನು ಬಳಸ್ಕೊಳ್ಳಿ, ಬೇರೆ ಸ್ಥಳೀಯ ಇರುವಂಥ ಇಲಾಖೆಗಳನ್ನು ಬಳಸ್ಕೊಳ್ಳಿ, ಅವ್ರನ್ನ ಗುರುತಿಸಿ ಅವರ ಹಿನ್ನೆಲೆ ಸರಿ ಇದೆ ಅಂತ ಹೇಳಿದಾಗ ಮಾತ್ರ ಅವ್ರನ್ನ ನೀವು ಕಾರ್ಮಿಕರಾಗಿ ಅವ್ರಿಗೆ ಕೆಲಸ ಕೊಡುವಂಥದ್ದನ್ನು ಮಾಡಿ ಅಂತ ಮನವಿಯನ್ನು ಮಾಡ್ಕೊಳ್ತೇನೆ.
ಅಯ್ಯೋ, ಹೊಟ್ಟೆಪಾಡಿಗಾಗಿ ಬಂದವರು, ಪಾಪದವರು, ಹೆಂಡತಿ ಮಕ್ಕಳಿದ್ದಾರೆ, ಬಡವರು, ಬದುಕಲಿ ಬಿಡಿ ಅಂತ ಕರುಣೆ ತೋರಿಸಿದ್ರೆ ಮುಂದೊಂದು ದಿನ ಅವರು ನಮ್ಮ ಬಗ್ಗೆ ಮರುಕ ಪಡೋ ದಿನ ಬರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ